ಮಾನವ ಕುಲದ ಒಳಿತಿಗಾಗಿ ತಮ್ಮ ಇಡೀ ಜೀವನವನ್ನೇ ಮುಡಿಪಾಗಿಟ್ಟಂಥ ಲೋಕಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸಾವಿರದ ಐನೂರನೇ ಜನ್ಮದಿನೋತ್ಸವದ ಪ್ರಯುಕ್ತ ನಾವೆಲ್ಲ ಸ್ನೇಹಿತರು, ವಕೀಲರು ಮತ್ತು ಸ್ನೇಹಿತರು ಸೇರಿ ಸಾರ್ವಜನಿಕರಿಗೆ ಉಚಿತ ಆ, ತಂಪು ಪಾನೀಯ ವಿತರಣೆಯನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಇಂದು ದಾವಣಗೆರೆ ನಗರದ ಕೋರ್ಟ್ ಮುಂಭಾಗದಲ್ಲಿ ರಿಜ್ವಿ ಖಾನ್ ಬ್ರಿಗೇಡ್ ಗ್ರೂಪ್ ವತಿಯಿಂದ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಸಾವಿರದ ಐದುನೂರನೆಯ ಜನ್ಮ ದಿನಾಚರಣೆಯ ಅಂಗವಾಗಿ ಸಾರ್ವಜನಿಕರಿಗೆ ವಿಶೇಷ ತಂಪು ಪಾನೀಯ ಹಂಚುವುದರ ಮೂಲಕ ಈದ್ ಮಿಲಾದ್ ಹಬ್ಬದ ಶುಭ ಕೋರಿದರು. ಈ ಒಂದು ಕಾರ್ಯಕ್ರಮವನ್ನು ವಕೀಲರ ಸಂಘದ ಅಧ್ಯಕ್ಷರಾದ ಗುರು ಬಸವರಾಜ್ರವರು ಮೊಹಮ್ಮದ್ ಪೈಗಂಬರರವರ ಸಂದೇಶದ ಪ್ರತಿಗಳನ್ನು ಬಿಡುಗಡೆ ಮಾಡಿ ಮೊಹಮ್ಮದ್ ಪೈಗಂಬರರವರ ಸಂದೇಶದ ಬಗ್ಗೆ ವಿವರಣೆ ನೀಡಿದರು. ವಕೀಲರಾದ ರಿಜ್ವಿ ಖಾನ್ ಅವರು ಈ ಸಂದರ್ಭದಲ್ಲಿ ಹಿರಿಯ ವಕೀಲರುಗಳಿಗೆ ಸನ್ಮಾನಿಸಿ ಗೌರವಿಸಿದರು. ವರದಿ ಅಬ್ದುಲ್ ಜಿಲಾನಿ, SMART NEWS KANNADA, Davanagere.
ಎಲ್ಲರಿಗೂ ಧನ್ಯವಾದಗಳು. ಸಾವಿರದ ಐದುನೂರು ವರ್ಷಗಳ ಈ ಜನ್ಮ ಶತಮಾನೋತ್ಸವದ ಅಂಗವಾಗಿ ನಮ್ಮ ಸ್ನೇಹಿತರು, ನಮ್ಮ ಬಂಧುಗಳಾದಂಥ ರಜ್ವಿ ಖಾನ್ ಆಚೆ ಏರ್ಪಡಿಸಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಈ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಸಂದೇಶಗಳು ಸರ್ವಕಾಲಿಕ. ಇಂದಿಗೂ ಕೂಡ ಅವರ ಎಲ್ಲ ಸಂದೇಶಗಳು ಕೂಡ ನಮ್ಮ ಜೀವನದ ಹಾರ್ಮೋನಿಯಸ್ ಆಗಿ ಬದುಕಲಿಕ್ಕೆ ಮತ್ತು ಈ ಆರೋಗ್ಯಕರ ಸಮಾಜದ ಸೃಷ್ಟಿಯಲ್ಲಿ ಅವರ ಒಂದು ಸಂದೇಶಗಳು, ಈ ಎಲ್ಲ ಸಂದೇಶಗಳು ಕೂಡ ಪ್ರಮುಖ ಪಾತ್ರ ವಹಿಸ್ತವೆ. ಅವುಗಳನ್ನ ಎಲ್ಲ ಜಾತಿ, ಧರ್ಮ, ಮತಭೇದಗಳನ್ನ ಮರೆತು ಅವುಗಳನ್ನ ಅಳವಡಿಸ್ಕೊಂಡಿದ್ದೆ ಆದರೆ ನಮ್ಮ ರಾಷ್ಟ್ರ, ಇಡೀ ಪ್ರಪಂಚ ಶಾಂತಿಯುತವಾಗಿ ಬದುಕುತ್ತೆ, ಶಾಂತಿಯುತವಾಗಿ ಎಲ್ಲರೂ ಇರ್ಬೋದು ಅಂತ ಹೇಳ್ತಾ ಈ ಕಾರ್ಯಕ್ರಮ ಆಯೋಜಿಸಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳಿಗೆ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ಪ್ರವಾದಿ ಮೊಹಮ್ಮದ್ ಪೈಗಂಬರವರ ಸಾವಿರದ ಐನೂರನೇ ಜನ್ಮ ದಿನೋತ್ಸವವನ್ನು ಪಾನೀಯ ಹಂಚೋದ್ರ ಮೂಲಕ ಸರ್ವ ಧರ್ಮೀಯರು ಸೇರಿ ಇವತ್ತು ವಕೀಲರ ಸಂಘದ ಭಾಳಷ್ಟು ಜನ ಸದಸ್ಯರು ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇತಿಹಾಸ ಗೌರವ ಮತ್ತು ಶಾಂತಿಗಾಗಿ, ಸೌಹಾರ್ದತೆಗಾಗಿ ಹಲವಾರು ಸಂತರು ಜನ್ಮ ತಾಳಿರೋದನ್ನು ನೋಡ್ತೇವೆ. ಅದರಲ್ಲಿ ಮೊಹಮ್ಮದ್ ಪೈಗಂಬರ್ ಅವರು ಅವರ ದಾರ್ಶನಿಕ ನುಡಿಗಳು ಮತ್ತು ಚಿಂತನೆಗಳು ಇವತ್ತಿಗೂ ಸಹ ಭಾಳ ಪ್ರಸ್ತುತ ಆಗಿದೆ. ಎಲ್ಲರೂ ಸಹ ಪಾಲಿಸಬಹುದಾದಂಥ ಅತ್ಯಂತ ಸರಳ ರೀತಿಯಲ್ಲಿ ಅವರು ಹೇಳಿರ್ತಕ್ಕಂಥ ಚಿಂತನೆಗಳ ಎರಡು ಮಾತುಗಳನ್ನು ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಭಾಳ ಸರಳವಾಗಿ ಅವರು ಹೇಳ್ತಕ್ಕಂಥದ್ದು, ಬೇರೆಯವರು ಹಸಿದಂಥ ಸಂದರ್ಭದಲ್ಲಿ ಅಥವಾ ಪಕ್ಕದ ಮನೆಯವರು ಹಸಿದಂಥ ಸಂದರ್ಭದಲ್ಲಿ ನೀನು ಊಟ ಮಾಡಬೇಡ, ಹಸಿದವರ ಜೊತೆಗೆ ಹಸಿದವರೊಂದಿಗೆ ನೀನು ಊಟ ಮಾಡು ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. ಎರಡನೇದಾಗಿ ಅವ್ರು ಹೇಳ್ತಕ್ಕಂಥ ಬಹುದೊಡ್ಡ ತತ್ವ ಏನು, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಹೇಳಿದಂಥ ತತ್ವಗಳು ಸಹ ಎರಡನ್ನೂ ನಾವು ತುಲನೆ ಮಾಡಿದಾಗ ಬಸವಣ್ಣನವರು ಹೇಳಿದಂಥ ದೈವೇ ಧರ್ಮದ ಮೂಲ ಅನ್ನುವಂಥ ಮಾತುಗಳು, ತಂದೆ ತಾಯಿಗಳು ಯಾರು ತಾಯಿಗೆ ಗೌರವವನ್ನು ಕೊಡ್ತಾರೆ, ಯಾರು ತಂದೆಗೆ ಗೌರವವನ್ನು ಕೊಡ್ತಾರೆ, ಅವರು ಸ್ವರ್ಗದ ಬಾಗಿಲನ್ನು ಪ್ರವೇಶ ಮಾಡ್ತಾರೆ ಅನ್ನುವಂಥ ಮಾತನ್ನು ಮಹಮ್ಮದ್ ಪೈಗಂಬರ್ ಅವರು ಹೇಳ್ತಾರೆ.
ಸಲ್ಲಲ್ಲಾಹು ತಲಾ ಸಲಂ ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಸಲ್ಲಸಮ್ ಅವರ ಆಚರಣೆ ನಾವು ಮಾಡ್ತಾ ಇದ್ದೇವೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಸಲ್ಲಸಮ್ ಅವರ ಸಂದೇಶಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೇ ಆದಲ್ಲಿ ನಮ್ಮ ಜೀವನ ಸುಖವಾಗಿ, ನೆಮ್ಮದಿಯಾಗಿ, ಶಾಂತಿಯಾಗಿ ನೆಲೆಸ್ತದೆ. ಆ ರಾಷ್ಟ್ರದಲ್ಲಿ, ಆ ಜಾಗದಲ್ಲಿ, ಆ ನೆಲೆಯಲ್ಲಿ ಯಾವತ್ತೂ ಯಾವುದೇ ತರಹದ ತೊಂದರೆ ಆಗಲ್ಲ. ಸುನ್ನತ್ಗಳು ಏನು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಸಲ್ಲಸಮ್ ಅವರು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಸಲ್ಲಂ ಅವರ ಹೇಳಿಕೆಯಂತೆ ನಾವು ಎಲ್ಲರೂ ನಡ್ಕೊಂಡಿದ್ದೇ ಆದರೆ ಮೊಟ್ಟ ಮೊದಲನೇದಾಗಿ ಈ ವಿಶ್ವದಲ್ಲೇ ಶಾಂತಿ ನೆಲೆಸ್ತದೆ.
ಯಾವುದೇ ಒಂದು ವರ್ಗ, ಒಂದು ಕೋಮಿಗೆ ಸಂಬಂಧಪಟ್ಟದ್ದಲ್ಲ. ಮೂಲತಃ ರಜ್ವಿ ಖಾನ್ ನನ್ನ ಸ್ನೇಹಿತರು. ಅವರು ಕೇವಲ ಒಂದು ಧರ್ಮಕ್ಕೆ ಸೀಮಿತ ಆಗಿಲ್ಲ, ನನ್ನ ಭಾಳ ಆತ್ಮೀಯ ಸ್ನೇಹಿತ, ನಮ್ಮ ಹೃದಯ ಹೃದಯದಲ್ಲಿರ್ತಕ್ಕಂಥವ್ರು. ಹಾಗಾಗಿ ಅವರ ಈ ಆಹ್ವಾನಕ್ಕೆ ನಾವು ಮನ್ನಣೆ ಕೊಟ್ಟು ನಾವೆಲ್ಲ ವಕೀಲರು ಸ್ನೇಹಿತರು ಭಾಗವಹಿಸಿದೆವು. ಭಾಳ ಸಂತೋಷ ಆಗ್ತಾ ಇದೆ. ಇದೇ ರೀತಿ ಕಾರ್ಯಕ್ರಮಗಳು ಜರುಗಲಿ, ಎಲ್ಲ ಕೋಮುಗಳ ನಡುವೆ ಸಾಮರಸ್ಯ ಇರಲಿ, ಅಣ್ಣ ತಾ ಸಹೋದರಂತೆ ಬಾಳೋಣ, ಅದಕ್ಕೆ ಮುನ್ನುಡಿಯಾಗಲಿ ಈ ಕಾರ್ಯಕ್ರಮ ಅಂತೇಳಿ ನಾನು ಆಶಿಸ್ತೇನೆ.
ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಈ ಜಗತ್ತು ಶಾಂತಿ ಬಯಸ್ತಾ ಇದೆ. ನಾವು ಎಲ್ಲ ಹಿರಿಯರು ಮಾತಾಡ್ದಂಗೆ ಪ್ರವಾದಿಯವರ ತತ್ವ ಸಿದ್ಧಾಂತಗಳು, ದಾರ್ಶನಿಕರ ಮತ್ತು ಚಿಂತಕರ ಹಿರಿಯರ ನಾವು ತತ್ವ ಸಿದ್ಧಾಂತಗಳು ಅಳವಡಿಸಿದ್ದೇ ಆದಲ್ಲಿ ಪ್ರವಾದಿಯರ ತತ್ವ ಸಿದ್ಧಾಂತ ಜೊತೆಗೆ ಈ ಜಗತ್ತಿನಲ್ಲಿ ಶಾಂತಿ ನೆಲೆಸೋದು ಏನು ಕಷ್ಟ ಏನಲ್ಲ. ಎಲ್ಲ ಒಂದು ಕುಟುಂಬವಾಗಿ ನಾವು ಬಾಳೋಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಸರ್, ಇದು ಈ ತತ್ವ ಸಿದ್ಧಾಂತಗಳು ಭಾಳಷ್ಟು ಜನ ಪಾಲನೆ ಮಾಡ್ತಾ ಇಲ್ಲ. ನಿಮಗೆ ಅದ್ರ ಬಗ್ಗೆ ತುಂಬ ಅನುಭವ ಇದೆ. ತಾವು ಯಾಕೆ ಈ ಥರ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಮಾಡಬಾರ್ದು?
ಇಲ್ಲ, ಇನ್ಮೇಲೆ ನಮ್ಮ ಅಧ್ಯಕ್ಷರ ಜೊತೆಗೆ ಮಾತಾಡಿದ್ವಿ. ಪ್ರತಿ ದಾರ್ಶನಿಕರದ್ದು, ಬಸವಣ್ಣರು ಇರ್ಬೋದು, ಕನಕದಾಸರು ಇರ್ಬೋದು, ಪುರಂದರದಾಸರು ಇರ್ಬೋದು, ಎಲ್ಲರೂ ಸಹಿತ ನಾವು ಅದನ್ನು ಪ್ರಸ್ತುತಪಡಿಸೋಕ್ಕೆ, ಪ್ರಚಾರ ಪಡಿಸೋಕ್ಕೆ ಪ್ರಯತ್ನ ಪಡ್ತೀವಿ.
ಸರ್, ಎಲ್ಲ ದಾಸರ ಪರವಾಗಿ ತಾವು ಒಂದು ದೊಡ್ಡ ಮಟ್ಟದ ಒಂದು ಏನಾದ್ರು ಕಾರ್ಯಕ್ರಮ ಮಾಡ್ಕೋಬೋದು.
ಖಂಡಿತ ಮಾಡೋಣ. ನಿಮ್ಮೆಲ್ಲರ ಸಹಕಾರ ಇದ್ರೆ ಏನು ಸರ್, ಮಾಡೋಣ.
ಖಂಡಿತ.
ಜನ್ಮದಿನ.
ವರ್ಷದ ಜನ್ಮ ದಿನಾಚರಣೆಯ ಈ ಸಂದರ್ಭದಲ್ಲಿ ಅವರು ಈ ನಾ ಈ ನಾಡಿಗೆ, ಮನುಕುಲಕ್ಕೆ ಏನು ಸಂದೇಶಗಳನ್ನು ನೀಡಿ ಎಲ್ಲರ ಒಳಿತಿಗಾಗಿ ನೀಡಿರ್ತಕ್ಕಂಥ ಒಂದು ಶಾಂತಿಯ ಸಂದೇಶ, ಅದರ ನೆನಪಿಗೋಸ್ಕರವಾಗಿ ನಮ್ಮ ಸ್ನೇಹಿತ ರಜ್ವಿ ಖಾನ್ರವರು ಇವತ್ತು ನಮ್ಮೆಲ್ಲ ವಕೀಲ ಮಿತ್ರರನ್ನು ಕರೆಸಿ ಈ ಒಂದು ಶುಭ ಸಂದರ್ಭದಲ್ಲಿ ಭಾಗವಹಿಸಲು ಅನುವು ಮಾಡಿಕೊಟ್ಟಿರ್ತಕ್ಕಂಥ ರಜ್ವಿ ಖಾನ್ ಅವರಿಗೆ ಮೊಟ್ಟ ಮೊದಲನಾಗಿ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು ಪ್ರಪಂಚದಾದ್ಯಂತ ಶಾಂತಿ ಬೇಕು ಅಂತಕ್ಕಂಥದ್ದು ಆದ್ಯ ವಿಷಯಗಳಲ್ಲಿ ಒಂದಾಗಿದ್ದರೂ ಕೂಡ ಕೆಲ ಜನರ ಚಿತಾವಣೆಯ ಮೇರೆಗೆ ಧರ್ಮ ಧರ್ಮದಲ್ಲಿ ಒಡಕನ್ನು ಉಂಟು ಮಾಡಿ ಮೇಲು ಕೀಳು ಎಂದ ಭಾವನೆಗಳನ್ನು ಬಿತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರವಾದಿ ಮೊಹಮ್ಮದ್ ಅವರ ಸಂದೇಶಗಳು ಭಾಳ ಪ್ರಸ್ತುತವಾಗಿದೆ. ಹಾಗಾಗಿ ಅವರು ಹಾಕಿಕೊಟ್ಟಿರುವ ಮಾರ್ಗದಲ್ಲಿ ನಾವೆಲ್ಲರೂ ಸಾಗಿದರೆ ಪ್ರಪಂಚದಲ್ಲೆಲ್ಲ ಶಾಂತಿಯಿಂದ ನಾವು ಜೀವನ ಮಾಡ್ಬೋದು ಅಂತಕ್ಕಂಥ ಆಶೆಯನ್ನು ಹೊತ್ತು ಈ ಸಂದರ್ಭದಲ್ಲಿ ನಮಗೆ ಕರೆದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ರಜೀವ್ ಖಾನ್ ತಂಡಕ್ಕೆ ಮತ್ತೊಮ್ಮೆ ವಂದನೆಗಳನ್ನು ತಿಳಿಸ್ತಾ ಇದ್ದೀವಿ.
ಅವರು ಇರುವಂಥ ದಕ್ಷಿಣ ಭಾಗದಲ್ಲಿ ಸಹ ಮಾಡ್ಬೋದಿತ್ತು. ಅಲ್ಲೂ ಮಾಡಿದ್ರು ಸಹ ತಾವೆಲ್ಲ ಆಗಮಿಸಿದ್ರ?
ಖಂಡಿತ ಅವ್ರು ಎಲ್ಲಿ ಕರೆದ್ರೂ ಆಗಮಿಸ್ತೇವೆ. ಆಮೇಲೆ ನಮ್ಮ ಸ್ನೇಹಿತರು ನಜೀರ್ ಇದ್ದಾರೆ, ನಜೀರ್ ಮನೆಗೆ ಪ್ರತಿ ಹಬ್ಬಕ್ಕೆ ಬರ್ತೇವೆ ನಾವು. ಹಾಗಾಗಿ ಅವ್ರ ಮನೆಗೂ ಬರಬೇಕು. ಭಾಳ ಸಾರಿ ಕರೆದಿದ್ದಾರೆ, ಬಂದಿಲ್ಲ. ಖಂಡಿತ ಬರ್ತೇವೆ. ನೀವು ಎಲ್ಲಿ ಕರೆದ್ರೂ ಆಚರಿಸಿದ್ರು ಬರ್ತೇವೆ. ಯಾವಾಗಲೂ ಕೂಡ ಈ ಸಾಮರಸ್ಯದ ಕಾರ್ಯಕ್ರಮಗಳು ನಗರದ, ಈ ರಾಜ್ಯದ, ನಾಡಿನ ಎಲ್ಲ ಕಡೆ ನಡೀಲಿ ಅಂತೇಳಿ ನನ್ನ ಆಸೆ.
ಸರಿ.